Friends, lifestyle Deepu Suri YouTube ಚಾನಲ್ಗೆ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ನಾನು ಟಿಫನ್ನ ರೆಡಿ ಮಾಡ್ತಾ ಇದ್ದೀನಿ. ಸೊ ಲೇಟಾಗಿ ಎದ್ಬಿಟ್ಟೆ. ಟೈಮು ಒಂದು 6:30 ಆಗಿರ್ಬೋದು ಅಷ್ಟೇ. 6:30ಗೆ ಎದ್ದೆ. ದಿನ ಬೇಗ ಎದ್ದೊಳ್ತಾ ಇದ್ದೆ, ಇವತ್ತು 6:30ಗೆ ಎದ್ದಿದ್ದೀನಿ. ಹಾಗಾಗಿ ಟೈಮ್ ಬೇರೆ ಆಗ್ತಿದೆ. ಅದಕ್ಕೆ ಅರ್ಜೆಂಟಿಗೆ ಏನು ಮಾಡಬೇಕಂತ ಗೊತ್ತಾಗಲಿಲ್ಲ. ಸೂರಿ ಬಿಸಿಬೇಳೆ ಬಾತ್ ಮಾಡು ಅಂತ ಹೇಳಿದ್ರು. ಹಾಗಾಗಿ ಬಿಸಿಬೇಳೆ ಬಾತಿಗೆ ಇವಾಗ ಇಡೋಣ ಅಂತ ಅಂದ್ಕೊಂಡಿದ್ದೀನಿ. ಒಂದು ಕಡೆ ವಾಷಿಂಗ್ ಮಿಷಿನ್ಗೆ ಆನ್ ಮಾಡಿ ಬಟ್ಟೆ ಎಲ್ಲ ಹಾಕ್ಬಿಟ್ಟು ಆನ್ ಮಾಡಿ ಇಟ್ಟಿದ್ದೀನಿ. ಇನ್ನೊಂದು ಕಡೆ ಸೂರಿ ಫಿಶ್ ಟ್ಯಾಂಕ್ ಎಲ್ಲ ತೊಳೆದು ಅವರು ಕೂಡ ಫಿಶ್ ಟ್ಯಾಂಕು ಮತ್ತು ಮಲದ್ದು ಎಲ್ಲ ಕ್ಲೀನ್ ಮಾಡಿ ಅವರು ಕೂಡ ಕೆಲಸ ಮಾಡಿಕೊಂಡ್ರು. ಇನ್ನು ನಾನಿವಾಗ ಟಿಫನ್ಗೆ ರೆಡಿ ಮಾಡಬೇಕು. ಸೊ ಹಾಗೆ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಸ್ಟೋವ್ ಹಚ್ಬಿಟ್ಟು ಇವಾಗ ಕುಕ್ಕರ್ನ ಇಟ್ಟಿದ್ದೀನಿ, ಅಂದರೆ ಕಾಯೋದಕ್ಕೆ ಇಟ್ಟಿದ್ದೀನಿ. ನೋಡ್ತಾ ಇರ್ಬೋದು. ಆಲ್ರೆಡಿ ನಾನು ತರಕಾರಿ ಎಲ್ಲ ಹಚ್ಕೊಂಡು, ಈರುಳ್ಳಿ ಎಲ್ಲ ಹಚ್ಕೊಂಡು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ರೆಡಿ ಮಾಡಿಕೊಂಡು ಇವಾಗ ಸ್ಟವ್ ಹಚ್ಚಿದ್ದೀನಿ. ಇವಾಗ ಕುಕ್ಕರೆಲ್ಲ ಕಾಯ್ದಿದೆ. ಇವಾಗ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಆಲ್ಮೋಸ್ಟ್ ಎಲ್ಲರಿಗೂ ಚಿತ್ರಾನ್ನ, ಪುಳಿಯೋಗರೆ ಎಲ್ಲ ತುಂಬಾ ಈಸಿ ಅಂತ ಹೇಳ್ತೀರಾ. ನನ್ನ ಎಕ್ಸ್ಪೀರಿಯೆನ್ಸ್ ಪ್ರಕಾರ ನೋಡಿದ್ರೆ ನನಗೆ ಬಿಸಿಬೇಳೆಬಾತೆ ತುಂಬ ಈಸಿ. ಯಾಕೆಂದರೆ ಇದಂದರೆ 5 ನಿಮಿಷಕ್ಕೆ ಮಾಡ್ಕೊಂಬಿಡ್ಬೋದು. ಒಂದು ಕಡೆ ಈರುಳ್ಳಿ ಹಚ್ಕೊಂಡು, ಟೊಮೊಟೊ ಹಚ್ಕೊಂಡ್ಬಿಟ್ಟು, ಒಂದು ಸ್ವಲ್ಪ ತರಕಾರಿ ಹಚ್ಕೊಂಡ್ಬಿಟ್ಟು ಮಾಮೂಲಿ ಒಗ್ಗರಣೆಗೆ ಹಾಕ್ಬಿಟ್ರೆ ಸಾಕು, ಬಿಸಿಬೇಳೆಬಾತ್ ರೆಡಿ ಆಗಿಬಿಡುತ್ತೆ. ಹಾಗಾಗಿ ನನಗೆ ಬಿಸಿಬೇಳೆಬಾತ್ ಅಂದರೆ ತುಂಬ ಇಷ್ಟ ಆಗುತ್ತೆ. ಸೊ ಮಾಡೋದಕ್ಕಾಗಲಿ ತಿನ್ನೋದಕ್ಕಾಗಲಿ ತುಂಬಾ ಇಷ್ಟಪಡ್ತೀನಿ. ಅದು ಟಿಫನ್ಗಳಲ್ಲಿ ತುಂಬ ಇಷ್ಟಪಟ್ಟು ತಿನ್ನೋದು ಅಂತಂದರೆ ಬಿಸಿಬೇಳೆಬಾತು ತುಂಬ ಚೆನ್ನಾಗಿ ಮಾಡ್ತೀನಿ ನಾನು. ಮತ್ತು ಇವತ್ತು ಟಿಫನ್ಗೆ ಯಾವಾಗಲೂ ದಿನ ಬೆಳಗ್ಗೆ ಎದ್ದು ತಲೆ ಕೆಡಿಸ್ಕೊತಾ ಇದ್ದೆ. ಇವತ್ತು ತಲೆ ಕೆಡಿಸ್ಕೊಳ್ಳೋ ವಿಷಯನೇ ಇಲ್ಲ. ಏಕೆಂದರೆ ಸೂರಿ ಮುಂಚೆನೇ ಹೇಳ್ಬಿಟ್ರಲ್ಲ, ಇವತ್ತು ಬಿಸಿಬೇಳೆಬಾತ್ ಮಾಡು ಅಂತ ಅಂದ್ಬಿಟ್ಟು. ಹಾಗಾಗಿ ಬಿಸಿಬೇಳೆಬಾತ್ ಮಾಡ್ತಾಯಿದ್ದೀನಿ. ತುಂಬ ಸಲ ಹೇಳಿದ್ದಾರೆ, ಟೈಮ್ ಟೇಬಲ್ ಬರೆದುಬಿಟ್ಟು ಅಡುಗೆ ಮನೇಲಿ ಹಾಕ್ಕೊಂಬಿಡು, ಇಂಥ ದಿನ ಇಂತಿಂಥ ಟಿಫನ್ ಮಾಡು ಅಂತ ಅಂದ್ಬಿಟ್ಟು ಹೇಳಿದ್ದಾರೆ. ಬಟ್ ಆದರೆ ನಾನು ಇವತ್ತು ಮಾಡ್ಕೊಳ್ಳೋಣ ನಾಳೆ ಮಾಡ್ಕೊಳ್ಳೋಣ ಅಂತ ಟೈಮ್ ಟೇಬಲ್ ಕೂಡ ಬರ್ಕೊಂಡಿಲ್ಲ. ಅಂದರೆ ಎವ್ರಿ ಡೇ ಟಿಫನ್ ಮಾಡೋದಾಗ್ಬೋದು, ಇಲ್ಲ ಅಡುಗೆ ಮಾಡೋದಾಗ್ಬೋದು, ಎವ್ರಿ ಡೇ ಇದು ಎಲ್ಲರಿಗೂ ಕೂಡ ತಲೆ ಬಿಸಿ ಆಗುತ್ತೆ. ಯಾಕೆ ಅಂತಂದರೆ ಅಯ್ಯೋ ನಾಳೆ ಬೆಳಗ್ಗೆ ಎದ್ದರೆ ಏನಪ್ಪ ಮಾಡೋದು, ಮತ್ತು ಮಧ್ಯಾಹ್ನ ಆಗ್ತಿದ್ದಂಗೆ ಏನಪ್ಪ ಅಡುಗೆ ಮಾಡೋದು, ಮತ್ತು ರಾತ್ರಿ ಆಗ್ತಿದ್ದಂಗೆ ಏನಪ್ಪ ಅಡುಗೆ ಮಾಡೋದು, ಇದು ಎಲ್ಲ ಹೆಣ್ಮಕ್ಳಿಗೂ ಕೂಡ ಸಾಮಾನ್ಯವಾಗಿ ತಲೆ ಬಿಸಿ ಆಗೇ ಆಗುತ್ತೆ. ಅದ್ರ ಬದಲು ಒಂದು ಟೈಮ್ ಟೇಬಲ್ ಹಾಕ್ಕೊಂಬಿಟ್ರೆ ತುಂಬಾ ಈಸಿ ಆಗುತ್ತೆ. ಸೊ ಯಾವಾಗಲೂ ಸೂರ್ಯ ಅದನ್ನೇ ಹೇಳ್ತಾ ಇರ್ತಾರೆ ನನಗೆ, ತುಂಬ ಈಸಿ ಆಗುತ್ತೆ. ಇಂಥ ದಿನ ಇಂಥ ಟಿಫನ್ ಮಾಡ್ತೀನಿ ಅಂತ ಬರ್ಕೊ, ಮತ್ತು ನೈಟಿಗೆ ಇಂಥ ದಿನ ಇಂಥ ಅಡುಗೆ ಮಾಡ್ತೀನಿ ಅಂತ ಬರ್ಕೊಂಬಿಡು, ನಿನಗೆ ಈಸಿ ಆಗುತ್ತೆ ಅಂತ ತುಂಬ ಸಲನೇ ಹೇಳಿದ್ದಾರೆ. ನಾನು ಇವತ್ತು ಬರೆಯೋಣ ನಾಳೆ ಬರೆಯೋಣ ಅಂತ ಸ್ವಲ್ಪ ನಿಧಾನ ಮಾಡ್ತಾಯಿದ್ದೀನಿ. ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಟೈಮ್ ಟೇಬಲ್ ಬರೆದ್ಬಿಟ್ಟು ನಿಮಗೂ ಕೂಡ ಶೇರ್ ಮಾಡ್ತೀನಿ. ನೀವು ಕೂಡ ಆ ಥರ ಏನಾದರೂ ಬರ್ಕೊಬೋದು ಅಂತಂದರೆ ನೀವು ಕೂಡ ಅದನ್ನು ಫಾಲೋ ಮಾಡ್ಬೋದು ಫ್ರೆಂಡ್ಸ್. ಇವತ್ತು ಸ್ವಲ್ಪ ಲೇಟಾಗಿ ಎದ್ದಿದ್ದರಿಂದ ನನಗೆ ಯಾವ ಕೆಲಸ ಯಾವಾಗ ಯಾವಾಗ ಮಾಡಲಿ ಅಂತಲೇ ಸ್ವಲ್ಪ ತಲೆನೋವಿತ್ತು. ಅಂದರೆ ಸೂರಿ ಇರೋದ್ರಿಂದ ಹೆಲ್ಪ್ ಮಾಡಿಬಿಡ್ತಾರೆ. ಅವರೇನಾದರೂ ಬೆಳಗ್ಗೆ ಹೊತ್ತು ಬೇಗ ಕೆಲ್ಸಕ್ಕೆ ಹೋಗ್ಬಿಟ್ರೆ, ಇಲ್ಲ ಊರುಗಳ ಕಡೆ ಹೋಗ್ಬಿಟ್ರೆ ನನಗೆ ತುಂಬಾ ಕಷ್ಟ ಆಗುತ್ತೆ. ಅಂದರೆ ಎಲ್ಲ ಒಬ್ಬಳೇ ಮಾಡಬೇಕಲ್ವ, ಆ ಟೈಮಲ್ಲಿ ತುಂಬ ಕಷ್ಟ ಆಗಿಬಿಡುತ್ತೆ. ಅವರು ಕೂಡ ಇವತ್ತು ಮೊಲದ್ದು ಎಲ್ಲ ಕ್ಲೀನ್ ಮಾಡಿಕೊಂಡ್ರು. ಅಂದರೆ ಮೊಲ ತುಂಬ ಗಲೀಜು ಮಾಡ್ಕೊಳ್ಳುತ್ತಲ್ವ, ಹಾಗಾಗಿ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡ್ರು. ಮತ್ತು ಫಿಶ್ ಟ್ಯಾಂಕು ತುಂಬಾ ಗಲೀಜಾಗಿಬಿಟ್ಟಿತ್ತು, ಅದು ಕೂಡ ಕ್ಲೀನ್ ಮಾಡಿ ಇವಾಗ ಜಾಗನ ಬದಲಾಯಿಸ್ಬಿಟ್ಟಿದ್ದಾರೆ. ಫಸ್ಟಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ಆಮೇಲೆ ಸಾಸಿವೆ ಹಾಕ್ಕೊಂಡು, ಸ್ವಲ್ಪ ಈರುಳ್ಳಿ ಹಾಕ್ಕೊಂಡು, ಎರಡೇ ಎರಡು ಟೊಮೊಟೊ, ಅಂದರೆ ಟೊಮೊಟೊ ಹಾಕಿದಷ್ಟು ತುಂಬ ಚೆನ್ನಾಗಿ ಬರುತ್ತೆ ಬಿಸಿಬೇಳೆಬಾತು. ಅದಕ್ಕೆ 2 ಟೊಮೊಟೊ ಹಾಕ್ಕೊಂಡಿದ್ದೀನಿ. ಅದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಆಮೇಲೆ ತರಕಾರಿನ ಹಾಕ್ಕೊಳ್ಳಿ. ಸ್ವಲ್ಪ ತರಕಾರಿ ಹಾಕ್ಕೊಂಡು ಒಂದು ಸಲ ಫ್ರೈ ಮಾಡಿಬಿಟ್ಟು ನಾನು ಇಲ್ಲಿ 1 ಕಪ್ಪು ಅಕ್ಕಿಗೆ 2 ಕಪ್ಪು ಆಗೋಷ್ಟು ಬೇಳೆನ ಹಾಕ್ಕೊಂಡಿದ್ದೀನಿ. ಬೇಳೆ ಹಾಕಿದಷ್ಟು ತುಂಬಾ ಚೆನ್ನಾಗಿ ಬರುತ್ತೆ ಬಿಸಿಬೇಳೆಬಾತು. ನಾವು ಯಾವಾಗ ಬೇಳೆ ಕಮ್ಮಿ ಹಾಕ್ತೀವೋ ಆವಾಗ ಬಿಸಿಬೇಳೆಬಾತು ಚೆನ್ನಾಗಿ ಬರಲ್ಲ. ಹಾಗಾಗಿ ನಾನು ಇಲ್ಲಿ 2 ಕಪ್ಪಷ್ಟು ಬೇಳೆನ ಯೂಸ್ ಮಾಡಿ ಇವಾಗ ಅದನ್ನು ಕಲಿಸ್ಬಿಟ್ಟು ಸ್ವಲ್ಪ ಸಾಲ್ಟನ್ನ ಹಾಕ್ಕೊಂಡು ಇವಾಗ ಲಾಸ್ಟಿಗೆ ಬೇಕಾದರೆ ನೀವು ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ಕೋಬೋದು. ಕೆಲವರು ಬಟಾಣಿ ಯೂಸ್ ಮಾಡ್ತಾರೆ, ಕೆಲವರು ಬಟಾಣಿ ಯೂಸ್ ಮಾಡಲ್ಲ, ಕಡಲೆ ಬೀಜ ಯೂಸ್ ಮಾಡ್ತಾರೆ. ಹಾಗಾಗಿ ಕಡಲೆ ಬೀಜ ಹಾಕ್ಕೊಂಡು ನಾನು ಕುಕ್ಕರ್ನ ಕ್ಲೋಸ್ ಮಾಡಿದ್ದೀನಿ. ಅದು 2 ವಿಶಿಲಾದರೆ ಸಾಕು. ಮಕ್ಕಳು ಎದ್ದು ಬಂದು ಕೂತಿದ್ದಾರೆ, ಹಾಲು ಕೊಟ್ಟಿದ್ದೀನಿ. ಸೂರಿ ಕೂಡ ರೆಡಿ ಆಗ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಅವ್ರಿಗೆ ಡೇ ಕ್ರೀಮ್ ತಂದುಕೊಟ್ಬಿಟ್ಟಿದ್ದೀನಿ, ಫುಲ್ ಖುಷಿ ಆಗಿಬಿಟ್ಟಿದೆ ಅವ್ರಿಗೆ. ಹಾಗಾಗಿ ಡೇ ಕ್ರೀಮ್ನ ಯೂಸ್ ಮಾಡ್ತಾ ಇದ್ದಾರೆ. ಇದು ಕೂಡ ಅಷ್ಟೇ. ಸೂರಿ ನೆಕ್ಸ್ಟ್ ವಿಡಿಯೋದಲ್ಲಿ ಅಂದರೆ ಯಾವ ಕ್ರೀಮ್ ಯೂಸ್ ಮಾಡ್ತಿದ್ದಾರೆ ಅಂತ ನಾನು ತಿಳಿಸ್ಕೊಡ್ತೀನಿ. ಮತ್ತು ನೋಡಿ, ಫಿಶ್ ಟ್ಯಾಂಕ್ ಎಲ್ಲ ತೊಳೆದ್ರು ಅಂತ ಹೇಳಿದ್ನಲ್ಲ, ಹಾಗಾಗಿ ಫಿಶ್ ಟ್ಯಾಂಕನ್ನ ತೋರಿಸ್ತಾ ಇದ್ದೀನಿ. ಇದು ಯಾವ ಥರ ಆಡ್ತಿದೆ ಅಂತ ಅಂದ್ಬಿಟ್ಟು ಫಿಶ್ ಎಲ್ಲ ನೋಡಿ ಎಷ್ಟು ಫ್ರೆಶ್ಶಾಗಿ ಕಾಣಿಸ್ತಾ ಇದೆ ಗೊತ್ತಾ. ನನಗಂತೂ ಖುಷಿ ಆಗುತ್ತೆ ಈ ಥರ ಬೆಳಗ್ಗೆ ಹೊತ್ತು ಎದ್ದು ಫಸ್ಟು ನಾವು ದೇವ್ರ ಮುಖ ನೋಡಿಬಿಟ್ಟು ನೆಕ್ಸ್ಟು ನೋಡೋದೇ ಫಿಶ್ ಟ್ಯಾಂಕನ್ನ. ಯಾಕೆಂದರೆ ಇದು ಈ ಥರ ಆಡ್ತಾ ಇರಬೇಕಾದ್ರೆ ಒಂದು ಸೆಕೆಂಡ್ ಕುತ್ಕೊಂಡು ನೋಡ್ತಾ ಇದ್ದರೆ ಮೈಂಡ್ ಒಂಥರ ಫುಲ್ಲು ಫ್ರೀ ಆಗಿರುತ್ತೆ. ಹಾಗಾಗಿ ಫಿಶ್ ಟ್ಯಾಂಕ್ನ ನೋಡ್ತಾ ಇರ್ತೀವಿ. ಇವಾಗ ಕುಕ್ಕರ್ ವಿಶಿಲ್ ಬಂದಿತ್ತು, ಹಾಗಾಗಿ ಕುಕ್ಕರ್ ವಿಶಿಲ್ ಆಯ್ತಲ್ಲ ಅಂತ ಅಂದ್ಬಿಟ್ಟು 2 ವಿಶಿಲ್ ಕೂಗಿಸ್ಕೊಂಡ್ರೆ ಸಾಕು, ಜಾಸ್ತಿ ಏನು ಬೇಡ. ಅದು ಬೇಗ ಬೇರೆ ಟೈಮ್ ಆಗಿತ್ತಲ್ಲ, ಅದಕ್ಕೋಸ್ಕರ ನೀರನ್ನ ಹಾಕ್ಬಿಡೋಣ ಅಂತ ಅಂದ್ಬಿಟ್ಟು ನೀರು ಹಾಕ್ಬಿಟ್ಟು ಇವಾಗ ಕುಕ್ಕರ್ ವಿಶಿಲ್ನ ತೆಗಿಯೋಣ ಅಂತ ಅಂದ್ಬಿಟ್ಟು ಕುಕ್ಕರ್ ವಿಶಿಲ್ನ ತೆಗಿತಾ ಇದ್ದೀನಿ. ಸೂರಿಗೆ ಟೈಮ್ ಆಗಿತ್ತಲ್ವ, ಹಾಗಾಗಿ ಸ್ವಲ್ಪ ನೀರು ಹಾಕಿದ್ರೆ ಬೇಗ ವಿಶಿಲ್ ಬಿಟ್ಕೊಂಡ್ಬಿಡುತ್ತೆ. ಎಷ್ಟು ಬೇಗ ಬಿಸಿಬೇಳೆಭಾತ್ ರೆಡಿ ಆಗಿಬಿಡ್ತು. 5 ನಿಮಿಷದ ಕೆಲಸ ಅಷ್ಟೇ, ಬೇಗ ರೆಡಿ ಆಗಿಬಿಡುತ್ತೆ. ನೋಡಿ ಈ ಥರ ಇತ್ತು. ಇವಾಗೆಲ್ಲ ಕಲಿಸ್ಬಿಟ್ಟು ಇವಾಗ ಇಟ್ಟಿದ್ದೀನಿ. ನೋಡಿ ಯಾವ ಥರ ಫುಲ್ಲು ತೆಳ್ಳಗೆ ಬಂದಿದೆ ಅಂತ ಅಂದ್ಬಿಟ್ಟು ತುಂಬ ತೆಳ್ಳಗೆ ಬಂದಿತ್ತು. ಅಂದರೆ ನಾನು ಆವಾಗಲೇ ಅಳತೆ ಹಾಕ್ಕೊಂಡನಲ್ಲ, ದೊಡ್ಡ ತಪ್ಪಲೆಯಲ್ಲಿ 2 ತಪ್ಪಲೆಯಷ್ಟು ನೀರು ಹಾಕ್ಕೊಂಡಿದ್ದೆ. ಒಂದೇ ಕಪ್ಪು ಅಕ್ಕಿ ಹಾಕ್ಕೊಂಡಿರೋದು. ಕುಕ್ಕರ್ ತುಂಬ ಆಗಿದೆ.
ಯಾವಾಗಲೂ ಅಷ್ಟೇ ಒಂದೇ ಗ್ಲಾಸ್ ಹಾಕ್ಕೊತೀನಿ, ಬಟ್ ಫುಲ್ ಆಗಿರುತ್ತೆ. ಇವಾಗ ಸೂರಿಗೆ ಟೈಮ್ ಆಗುತ್ತಲ್ವ, ಫಸ್ಟು ಟಿಫನ್ ಹಾಕ್ಕೊಟ್ಬಿಡೋಣ, ಇಲ್ದಿದ್ರೆ ಹೊರಟು ಬಿಡ್ತಾರೆ, ಟಿಫನು ಬೇಡ ಏನು ಬೇಡ ಅಂತ ಅಂದ್ಬಿಟ್ಟು. ಆ ಭಯಕ್ಕೋಸ್ಕರನೇ ಬೇಗ ಬೇಗ ಮಾಡಿರ್ತೀನಿ. ಎಷ್ಟು ಕಲರ್ಫುಲ್ಲಾಗಿ ಬಂದಿದೆ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬಂದಿತ್ತು ಬಿಸಿಬೇಳೆಭಾತಂತೂ. ನೀವು ಕೂಡ ಒಂದು ಸಲ ಟ್ರೈ ಮಾಡಿ, ಈ ಥರ ನನ್ನ ಸ್ಟೈಲಲ್ಲಿ ಟ್ರೈ ಮಾಡಿ. ಇವಾಗ ಫಸ್ಟು ಸೂರಿಗೋಗಿ ಟಿಫನ್ನ ಕೊಟ್ಬಿಡೋಣ. ನೋಡಿ ಮಿತು ಏನು ಮಾಡ್ತಿದ್ದಾನೆ ಅಂತ ಅಂದ್ಬಿಟ್ಟು ಡ್ಯಾನ್ಸ್ ಆಡ್ತಾ ಇದ್ದಾನೆ. ಲೈಟ್ ಹಾಕಿದ್ರು ಫುಲ್ಲು ಕತ್ಲೆ ಕಾಣುತ್ತೆ ಕ್ಯಾಮ್ರಾದಲ್ಲಿ, ಏನು ಅಂತಲೇ ಗೊತ್ತಿಲ್ಲ. ಇದೇ ಟೈಮ್ಗೆ ಮನು ಅಣ್ಣನೂ ಕೂಡ ಬಂದರು, ಸೂರಿಗೆ ಟಿಫನ್ ಹಾಕ್ಕೊಡೋಣ ಅನ್ನೋ ಅಷ್ಟರಲ್ಲಿ. ಮನು ಅಣ್ಣಂಗೂ ತುಂಬಾ ಇಷ್ಟ ಬಿಸಿಬೇಳೆಭಾತ್ ಅಂದರೆ ತುಂಬ ಇಷ್ಟ. ಹೇಗೆ ಇದ್ದರೂ ಕೂಡ ತುಂಬ ಇಷ್ಟಪಟ್ಟು ಬಿಸಿಬೇಳೆಭಾತನ್ನ ತಿಂತಾರೆ. ಹಾಗೆ ಮಕ್ಳ ಜೊತೆ ಸ್ವಲ್ಪ ಹೊತ್ತು ಆಟ ಆಡ್ತಾಯಿದ್ರು ಮನು ಅಣ್ಣನೂ ಕೂಡ. ಇವ್ರು ಬಂದುಬಿಟ್ಟು ಸೂರಿಯವರ ಫ್ರೆಂಡು, ಹಾಗಾಗಿ ಇಲ್ಲೇ ಬಂದು ಹಾಗೆ ಟಿಫನ್ಗೆ ಕುತ್ಕೊಂಡಿದ್ರು. ಇವಾಗ ಸೂರಿಗೆ ಕೊಟ್ಟಿದ್ದೀನಿ, ಸೂರಿನೂ ಕೂಡ ನಾಷ್ಟ ಮಾಡ್ತಾ ಇದ್ದಾರೆ. ಅವ್ರಿಗೆ ಟಿಫನ್ ಏನಾದರೂ ಹಾಕೊಟ್ಬಿಟ್ಟು ಚೆನ್ನಾಗಿದೆಯಾ ಅಂತ ಕೇಳಿದ್ರೆ ಕರೆಕ್ಟಾಗಿ ಹೇಳಲ್ಲ. ನಾವು ತಿಂದ್ಬಿಟ್ಟು ನಾವೇ ಟೇಸ್ಟ್ ಮಾಡಿದ್ರೆ ಮಾತ್ರನೇ ಗೊತ್ತಾಗೋದು ಚೆನ್ನಾಗಿದೆಯಾ ಇಲ್ವಾ ಅಂತ ಅಂದ್ಬಿಟ್ಟು. ರೀತಿ ಮತ್ತು ಮಿತು ಇಬ್ಬರೂ ಕೂಡ ಮನು ಅಣ್ಣನ ಹತ್ರ ಕುತ್ಕೊಂಡು ಮಾತಾಡಿಕೊಂಡು ಆಟ ಆಡ್ಕೊಂಡಿದ್ರು. ಸೂರಿ ಕಡೆ ವಾದ ಮಾಡಿಕೊಂಡು ನೋಡಿ ಹೆಂಗೆ ಆಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು. ಇವಾಗ ಆ ಅಣ್ಣಂಗೂ ಕೂಡ ಟಿಫನ್ನ ತೊಗೊಬಂದು ಕೊಟ್ಟಿದ್ದೀನಿ. ಆ ಅಣ್ಣನೂ ಕೂಡ ಟಿಫನ್ನ ಮಾಡ್ತಾ ಇದ್ದಾರೆ. ಈ ಅಣ್ಣನೂ ಅಷ್ಟೇ ನಮ್ಮನೆಗೆ ಜಾಸ್ತಿ ಬಂದರೆ ಬಿಸಿಬೇಳೆಭಾತು, ತಪ್ಪಿದ್ರೆ ಟೀ, ಇವೆರಡೇ ಜಾಸ್ತಿ ಕೇಳೋದು. ಬೇರೆ ಯಾವ ಟಿಫನ್ ಮಾಡಿದ್ರು ಅಷ್ಟು ಲೈಕ್ ಮಾಡಲ್ಲ. ಬಿಸಿಬೇಳೆಭಾತು ಮಾಡಿದ್ರೆ ತುಂಬಾ ಲೈಕ್ ಮಾಡಿ ಊಟ ಮಾಡ್ತಾರೆ. ಇವಾಗ ಮಕ್ಳಿಗೆ ಫಸ್ಟು ಬೇಗ ಬೇಗ ರೆಡಿ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಮಿತುಗೆ ಯೂನಿಫಾರ್ಮ್ ಎಲ್ಲ ಹಾಕಿ ರೆಡಿನ ಮಾಡ್ತಾಯಿದ್ದೀನಿ. ಏಕೆಂದರೆ ಆಲ್ರೆಡಿ ತುಂಬಾ ಟೈಮ್ ಆಗಿಬಿಟ್ಟಿತ್ತು, ಹಾಗಾಗಿ ಬೇಗ ರೆಡಿ ಮಾಡಿಬಿಡೋಣ ಮಕ್ಕಳನ್ನ ಅಂತ ಅಂದ್ಬಿಟ್ಟು ರೆಡಿ ಮಾಡ್ತಾಯಿದ್ದೆ. ಸ್ಕೂಲಲ್ಲಿ ಡ್ಯಾನ್ಸಿಗೆ ಸೇರ್ಕೊಂಡ್ಬಿಟ್ಟಿದ್ದಾರೆ ಇಬ್ಬರು, ಹಾಗಾಗಿ ಯಾವಾಗ ನೋಡು ಡ್ಯಾನ್ಸು ಡ್ಯಾನ್ಸು ಅಂತ ಹಾಡ್ತಾ ಇರ್ತಾರೆ. ಅದೆಲ್ಲ ವೀಡಿಯೋ ಸ್ಕಿಪ್ ಮಾಡಿದ್ದೀನಿ, ತುಂಬ ಲಾಂಗ್ ವಿಡಿಯೋ ಆಗಿಬಿಡತ್ತೆ ಅಂದ್ಬಿಟ್ಟು ಸ್ಕಿಪ್ ಮಾಡಿದ್ದೀನಿ. ತುಂಬ ಅಂದರೆ ತುಂಬ ತೀಟೆ ಮಾಡ್ತಾರೆ ಈ ನಡುವೆ ಅಂತೂ. ಸೂರಿ ಇದ್ದರೆ ಸ್ವಲ್ಪ ಭಯ ಇರುತ್ತೆ, ಸೂರಿ ಇಲ್ಲ ಅಂದರೆ ಭಯನೇ ಇರಲ್ಲ. ನಾನಂದರೆ ಸ್ವಲ್ಪ ಜಾಸ್ತಿ ಮುದ್ದು ಮಾಡ್ತೀನಲ್ವ ಮಕ್ಕಳನ್ನ, ಹಾಗಾಗಿ ಸ್ವಲ್ಪ ಭಯ ಕಮ್ಮಿ. ಅದೇ ಸೂರಿ ಮುದ್ದು ಮಾಡೋ ಟೈಮಲ್ಲಿ ಮುದ್ದು ಮಾಡ್ತಾರೆ, ಅವ್ರಿಗೆ ಸ್ಟ್ರಿಕ್ಟ್ ಮಾಡೋ ಟೈಮಲ್ಲಿ ತುಂಬಾ ಸ್ಟ್ರಿಕ್ಟ್ ಮಾಡಿರ್ತಾರೆ, ಹಾಗಾಗಿ ಸ್ವಲ್ಪ ಭಯ ಇದೆ. ಅಂದರೆ ಮಕ್ಳಿಗೆ ಯಾರ್ದಾದ್ರೂ ಒಬ್ರದ್ದಾದ್ರೂ ಭಯ ಇದ್ದೇ ಇರಬೇಕಲ್ವ, ಹಾಗಾಗಿ ಸೂರಿದು ತುಂಬಾ ಭಯ ಇದೆ, ನಂದು ಸ್ವಲ್ಪ ಕಮ್ಮಿ ಭಯ ಇದೆ. ಇವಾಗ ಇಬ್ಬರೂ ಕೂಡ ರೆಡಿ ಮಾಡಿಬಿಟ್ಟು ಇರಿಸಿದ್ದೀನಿ. ನಾನು ರೀತಿಗೆ ಬೆಲ್ಟ್ ಹಾಕೋಣ ಅಂದ್ಬಿಟ್ಟು ಬೆಲ್ಟ್ ಎತ್ಕೊಂಬಂದೆ. ರೀತಿ ಯಾಕೋ ಬೇಡಮ್ಮ, ತುಂಬ ಟೈಟ್ ಆಗುತ್ತೆ, ನನಗೆ ಬೇಡ ಟೈಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ಲು. ಇವಾಗ ಮಕ್ಕಳನ್ನೆಲ್ಲ ಸ್ಕೂಲ್ ಹತ್ರ ಹೋಗಿ ಬಿಟ್ಬಿಟ್ಟು ಬಂದು ಮತ್ತು ಸೂರಿನೂ ಕೂಡ ಕೆಲಸಕ್ಕೆ ಹೊರಟರು. ನಾನು ಇವಾಗ ಟಿಫನ್ ಹಾಕ್ಕೊಂಡು ತಿನ್ನೋಣ ಅಂತ ಅಂದ್ಬಿಟ್ಟು ಟಿಫನ್ ಹಾಕ್ಕೊಂಡು ಬಂದು ಕುತ್ಕೊಂಡು ಟಿಫನ್ನ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗೇ ಬಂದಿದೆ, ತುಂಬ ಚೆನ್ನಾಗಿತ್ತು. ನನಗಂತೂ ತುಂಬಾ ಇಷ್ಟ ಆಯಿತು ಬಿಸಿಬೇಳೆಬಾತು. ಒಂದೊಂದು ಸಲ ಟೈಮೇ ಸಿಗಲ್ಲ ಟಿಫನ್ ಮಾಡಬೇಕಾದ್ರೆ, ಸೊ ಸ್ವಲ್ಪ ತಿಂದ್ಬಿಟ್ಟು ಎದ್ದೊಟ್ಟೋಗ್ಬಿಡ್ತೀನಿ. ಅಂದರೆ ಬೇಗ ಎದ್ದಿದ್ದಿನ ನನಗೆ ಸ್ವಲ್ಪ ಟೈಮ್ ರಿಕವರ್ ಆಗುತ್ತೆ. ಮತ್ತು ಸೂರಿ ಏನಾದರೂ ಹೆಲ್ಪ್ ಮಾಡಿದ್ರೆ ಅದು ಇದ್ದಿದ್ದು ರಿಕವರ್ ಆಗಿಬಿಟ್ಟಿರುತ್ತೆ. ಹಾಗಾಗಿ ಸ್ವಲ್ಪ ನಿಧಾನ ಟಿಫನ್ ಮಾಡಬೇಕಾದ್ರೆ ಸ್ವಲ್ಪ ನಿಧಾನಕ್ಕೆ ಟಿಫನ್ ಮಾಡ್ತೀನಿ. ಯಾಕೆಂದರೆ ಬೆಳಗ್ಗೆ ಹೊತ್ತು ನಿಧಾನವಾಗಿ ಟಿಫನ್ ಮಾಡಿದ್ರೇ ಸ್ವಲ್ಪ ತೃಪ್ತಿ ಆಗುತ್ತೆ. ಅಂದರೆ ನಾನು ತಿಂದಿರೋದು ಸ್ವಲ್ಪ ಜೀರ್ಣ ಮಾಡ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ಅದೇ ಫಾಸ್ಟ್ ಫಾಸ್ಟಾಗಿ ತಿಂದುಬಿಟ್ಟು ಕೆಲಸಕ್ಕೆ ಹೊರಟುಬಿಟ್ರೆ ತಿಂದಿದ್ದೀನಿ ಅಂತ ಅನಿಸೋದೇ ಇಲ್ಲ. ಹಾಗಾಗಿ ಇವಾಗ ಕೆಲಸಕ್ಕೆ ಹೋಗ್ಬಿಟ್ಟು ಬಂದು ಅಂದರೆ ವೀಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮಾರ್ನಿಂಗು ಟಿಫನ್ ಎಲ್ಲ ಮಾಡಿ ಆದಮೇಲೆ ನಾನು ವೀಡಿಯೋ ಎಂಡ್ ಮಾಡಿದ್ದೆ. ಅದಾದಮೇಲೆ ಮತ್ತೆ ನೈಟು ನಾನು ಏನು ರೋಟೀನ್ ಸ್ಟಾರ್ಟ್ ಮಾಡ್ತೀನೋ ಅದು ವೀಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇವಾಗ ಕೆಲಸದಿಂದ ಬಂದಮೇಲೆ ಅಂದರೆ ಬಂದಿದ ತಕ್ಷಣ ಏನೇನು ಮಾಡ್ತೀನಿ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಫಸ್ಟು ಹೋಗಿ ಡ್ರೆಸ್ಸೆಲ್ಲ ಚೇಂಜ್ ಮಾಡಿ ಫ್ರೆಶ್ ಅಪ್ ಆಗಿಬಿಟ್ಟು ಆಮೇಲೆ ಅಡುಗೆ ಮನೆಗೆ ಬರ್ತೀನಿ. ಅಂದರೆ ಒಂದು 10 ನಿಮಿಷ ಕುತ್ಕೊಂಡ್ಬಿಡ್ತೀನಿ, ಏನೂ ಮಾಡೋದಕ್ಕಾಗಲ್ವಲ್ಲ, 10 ನಿಮಿಷ ಕುತ್ಕೊಂಡ್ಬಿಡ್ತೀನಿ. ಇಲ್ಲಿ ಬೇಳೆ ರಸಮ್ಗೆ ರೆಡಿ ಮಾಡ್ತಾಯಿದ್ದೀನಿ, ನೋಡ್ತಾ ಇರ್ಬೋದು. ಸ್ವಲ್ಪ ಬೇಳೆನ ತೊಗೊಂಡಿದ್ದೀನಿ, ಆಲ್ರೆಡಿ ಕುಕ್ಕರ್ಗೆ ಹಾಕ್ಕೊಂಡ್ಬಿಟ್ಟಿದ್ದೀನಿ. ಒಂದು ಚಿಕ್ಕ ಗ್ಲಾಸಲ್ಲಿ ಒಂದು ಕಪ್ಪಷ್ಟು ಅಂತ ಅಳತೆ ತೊಗೋಬೋದು ನೀವು. ನಾನು ಒಂದು ಕಪ್ಪಷ್ಟೇ ನಾನು ಬೇಳೆನ ಹಾಕ್ಕೊಂಡಿದ್ದೀನಿ. ಅಂದರೆ ಇವಾಗೂ ಮತ್ತು ಬೆಳಗ್ಗೆಗೂ ಆಗೋ ಥರ ನಾನು ರಸಮ್ಗೆ ರೆಡಿ ಮಾಡ್ಕೊತಾ ಇದ್ದೀನಿ. ರಸಮ್ಗೆ ಆಲ್ಮೋಸ್ಟು ನೀವು ಟೊಮೊಟೊ ಜಾಸ್ತಿ ಹಾಕಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಟೊಮೊಟೊ ಬಂದುಬಿಟ್ಟು ಒಂದು ದಪ್ಪ ಸೈಜಲ್ಲಿ 3 ಟೊಮೊಟೊನ ತೊಗೊಂಡಿದ್ದೀನಿ. 4 ಭಾಗ ಮಾಡ್ಕೊಂಬಿಡ್ತೀನಿ. ಅಂದರೆ ಸ್ಮ್ಯಾಶ್ ಮಾಡೋದಕ್ಕೆ ತುಂಬಾ ಈಸಿ ಆಗುತ್ತೆ. ಹಾಗಾಗಿ ಒಂದು 4 ಭಾಗ ಮಾಡ್ಕೊಂಬಿಟ್ರೆ ತುಂಬ ಈಸಿ ಆಗಿಬಿಡುತ್ತೆ ಸ್ಮ್ಯಾಶ್ ಮಾಡಬೇಕಾದ್ರೆ. ಅದೇ ನೀವು ಉದ್ದುದ್ದ 2 ಭಾಗ ಮಾಡಿ ಹಾಕಿದ್ರೆ ಅದು ನೀಟಾಗಿ ಮಸಿಯೋದಕ್ಕಾಗಲ್ಲ. ಹಾಗಾಗಿ ಇದನ್ನು 4 ಭಾಗ ಮಾಡ್ಕೊಂಬಿಟ್ರೆ ಈಸಿಯಾಗಿ ಮಸ್ತ್ಕೊಂಬಿಡ್ಬೋದು. ಮತ್ತು ನಾನು ಇಲ್ಲಿ ಒಂದು 5 ಮೆಣ್ಸಿಕಾಯಿನ ಯೂಸ್ ಮಾಡ್ತೀನಿ. ಮಕ್ಕಳಿಗೆ ಜಾಸ್ತಿ ಮೆಣ್ಸಿಕಾಯಿ ಯೂಸ್ ಮಾಡಿದ್ರೆ ಆಗಲ್ಲ. ಮತ್ತು ಖಾರ ಇದೆ ಅಂತ ಅಂದ್ಬಿಟ್ಟು ರಸಮು ಕೂಡ ತಿನ್ನಲ್ಲ, ಹಾಗೆ ಬಿಟ್ಬಿಡ್ತಾರೆ. ಹಾಗಾಗಿ ಒಂದು 5 ಮೆಣ್ಸಿಕಾಯಿ ಹಾಕ್ಕೊಂಡ್ರೆ ಸಾಕಾಗ್ಬಿಡುತ್ತೆ. ನಾನಿವಾಗ 5 ಮೆಣ್ಸಿಕಾಯಿನ ವಾಶ್ ಮಾಡಿ ಇವಾಗ ಹಾಕ್ತಾಯಿದ್ದೀನಿ. ಬೇಳೆ ಆಲ್ರೆಡಿ ವಾಶ್ ಮಾಡ್ಕೊಂಡಿದ್ದೀನಿ, ಹಾಗೆ ಹಾಕಿದ್ದೀನಿ ಅಂತ ಅಂದ್ಕೊಬೇಡಿ. ಬೇಳೆ ವಾಶ್ ಮಾಡಿ ಟೊಮೊಟೊನೂ ವಾಶ್ ಮಾಡಿ ಹಾಕ್ಬಿಟ್ಟು ಇವಾಗ ಹಸಿಮೆಣ್ಸಿಕಾಯಿನೂ ಹಾಕಿ ನಾನಿಲ್ಲಿ 3 ಕಡ್ಡಿಯಷ್ಟು ಕರಿಬೇವನ್ನ ತೊಗೊತಾ ಇದ್ದೀನಿ. ಕಡ್ಡಿ ಸಮೇತನೇ ಹಾಕ್ಕೊಳ್ಳಿ, ಫ್ಲೇವರ್ ತುಂಬಾ ಚೆನ್ನಾಗಿ ಬರುತ್ತೆ ರಸಂ ಮಾಡಬೇಕಾದ್ರೆ. ಹಾಗಾಗಿ ಕಡ್ಡಿ ಸಮೇತ ಹಾಕ್ಕೊತಾ ಇದ್ದೀನಿ. ಒಂದು 1/4 ಸ್ಪೂನಷ್ಟು ಜೀರಿಗೆನ ಹಾಕ್ಕೊತಾ ಇದ್ದೀನಿ. ಒಂದು 1/4 ಸ್ಪೂನಷ್ಟು ಅರಿಶಿನ ಹಾಕ್ಕೊಳ್ಳಿ, ಕಲರ್ಫುಲ್ಲಾಗಿ ಬರುತ್ತೆ, ತುಂಬಾ ಬೇಗ ಸಾಫ್ಟ್ ಆಗುತ್ತೆ. ಹಾಗಾಗಿ ಅರಿಶಿನ ಬಳಸ್ತಾ ಇದ್ದೀನಿ. ಇವಾಗ ನಾನು ದೊಡ್ಡ ಚೊಂಬಲ್ಲಿ 2 ಚೊಂಬಾಗೋಷ್ಟು ನೀರನ್ನ ಹಾಕ್ಕೊತಾ ಇದ್ದೀನಿ ರಸಮ್ಗೆ. ಅಂದರೆ ರಸಮು ಜಾಸ್ತಿ ಮಾಡ್ಕೊಬೇಕಾಗಿತ್ತು, ಹಾಗಾಗಿ 2 ಚೊಂಬಷ್ಟು ನಾನು ನೀರನ್ನ ಹಾಕ್ಕೊತಾ ಇದ್ದೀನಿ. ಆಲ್ಮೋಸ್ಟ್ ತುಂಬ ದಿನ ಆಗಿತ್ತು ಬೇಳೆ ರಸಮ್ ಮಾಡಿ. ಇವತ್ತು ಬೇಳೆ ರಸಮ್ ಮಾಡಿಬಿಡೋಣ, ಕ್ವಿಕ್ಕಾಗಿ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಬೇಳೆ ರಸಮ್ನ ಮಾಡ್ತಾಯಿದ್ದೀನಿ. ಯಾವಾಗಲೂ ಹುಣ್ಸೆಹಣ್ಣು ರಸ ಮಾಡ್ಕೊತಾ ಇದ್ದೆ, ಇವತ್ತು ಬೇಡ, ಬೇಳೆ ರಸಮ್ ಮಾಡಿ ತುಂಬ ದಿನ ಆಗಿತ್ತಲ್ಲ, ಹಾಗಾಗಿ ಬೇಳೆ ರಸಮ್ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಬೇಳೆ ರಸಮ್ಗೆ ಇಟ್ಟಿದ್ದೀನಿ. ಇವಾಗ ಕುಕ್ಕರ್ನ ಕ್ಲೋಸ್ ಮಾಡಿಬಿಟ್ಟು ಇಟ್ಟಿದ್ದೀನಿ. 2 ವಿಶಿಲ್ ಆದರೆ ಸಾಕು, ಆಮೇಲೆ ಆರಾಮ್ಸಿ ಬೆಂದಿರುತ್ತೆ, ನೀವು ತೆಗಿಬೋದು. ನಾನಿವಾಗ 2 ವಿಶಿಲ್ ಆದಮೇಲೆ ವಿಶಿಲ್ ತೆಗೆದುಬಿಟ್ಟು ನೀರನ್ನ ಸಪ್ರೇಟಾಗಿ ಬಸ್ಕೊಂಬಿಡಬೇಕು. ಈ ನೀರು ಬಸ್ಕೊಂಡಾಗಲೇ ನಿಮಗೆ ಬೇಳೆ ಸ್ಮ್ಯಾಶ್ ಮಾಡೋದಕ್ಕಾಗೋದು. ಹಾಗೆ ಮಾಡ್ತೀನಿ ಅಂದರೆ ಆಗಲ್ಲ. ನೋಡಿ, 2 ವಿಶಿಲ್ಗೆ ಫುಲ್ಲು ನುಣ್ಣಕ್ಕಾಗಿದೆ. ಇವಾಗ ಫಸ್ಟು ನೀರನ್ನ ಬಸ್ಕೊಂಬಿಡೋಣ. ಇದಕ್ಕೆ ನಾನು ಒಂದು ಚಿಕ್ಕ ತಪ್ಪಲೆನ ಎತ್ಕೊಂಡಿದ್ದೀನಿ. ಚಿಕ್ಕ ತಪ್ಪಲೆ ಎತ್ಕೊಂಡು ನೋಡಿ, ಈ ಥರ ಒಂದು ಅರ್ಧ ಬಸ್ಕೊಬೇಕು. ಅಂದರೆ ಸೌಟು ಅಡ್ಡದಲ್ಲಿ ಇಟ್ಕೊಂಡು ನೀರನ್ನ ಬಸ್ಕೊಬೇಕು. ಹಾಗಾಗಿ ಇವಾಗ ನೀರನ್ನ ಬಸ್ಕೊಂಡಿದ್ದೆಲ್ಲ ಆಯಿತು, ನೋಡ್ತಾ ಇದ್ದೀರಾ ಅಂತ ಅನಿಸುತ್ತೆ. ನೋಡಿ, ಈ ಥರ ಬಸ್ಕೊಂಡ್ಬಿಟ್ರೆ ಈ ಥರ ಬಂದಿರುತ್ತೆ. ಇವಾಗ ನಾನು ಆವಾಗಲೇ ಕರ್ಬೇವಿನ ಕಡ್ಡಿ ಸಮೇತ ಹಾಕಿದ್ನಲ್ಲ, ಆ ಕಡ್ಡಿನ 3 ಕಡ್ಡಿ ಹಾಕಿದ್ದೆ, ಆ ಕಡ್ಡಿನ ತೆಗಿತಾ ಇದ್ದೀನಿ. ಇದನ್ನು ಇವಾಗ ಸ್ಮ್ಯಾಶ್ ಮಾಡ್ಕೊಬೇಕು. ಹಾಗಾಗಿ ನಾನು ಮಂತೆಲ್ಲ ವಾಶ್ ಮಾಡಿಬಿಟ್ಟು ಇವಾಗ ಸ್ಮ್ಯಾಶ್ ಮಾಡ್ತಾಯಿದ್ದೀನಿ. 5 ನಿಮಿಷಕ್ಕೆ ಸ್ಮ್ಯಾಶ್ ಮಾಡ್ಕೊಬೋದು. ಇದು ಬಂದ್ಬಿಟ್ಟು ಹೋಟ್ಲುಗಳಲ್ಲಿ ಈ ರೀತಿಯೇ ರಸಮ್ ಮಾಡ್ತಾರೆ. ಹೋಟ್ಲು ಮತ್ತು ಚೌಟ್ರಿಗಳಲ್ಲಿ ಲಾಸ್ಟಲ್ಲಿ ರಸಮ್ ಹಾಕ್ತಾರಲ್ಲ, ಆವಾಗ ಈ ಮೆಥಡಲ್ಲಿ ಮಾಡಿರ್ತಾರೆ. ಹಾಗಾಗಿ ನಾನು ಕೂಡ ಈ ರೀತಿ ಕಲ್ತ್ಕೊಂಡಿದ್ದೆ. ಹಾಗಾಗಿ ನಿಮ್ಮ ಜೊತೆ ಈ ರಸಮ್ನ ಶೇರ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ನಾನು ಮಸ್ಕೊಂಡಿದ್ದೆಲ್ಲ ಆಯಿತು. ರಸಮ್ಗೆ ನೀರು ಸಪ್ರೇಟಾಗಿ ಇಟ್ಕೊಂಡಿದ್ನಲ್ಲ, ಅದೇ ನೀರನ್ನೇ ಹಾಕ್ಕೊಂಡು ಈ ಥರ ಒಂದು ಸಲ ಮಿಕ್ಸ್ನ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡಿದ್ದೆಲ್ಲ ಆಯಿತು. ನಾನು ಹುಣ್ಸೆಹಣ್ಣ ಸಪ್ರೇಟಾಗಿ ನೆನೆಸಿ ಇಟ್ಕೊಂಡಿದ್ದೆ ಚಿಕ್ಕ ಬಟ್ಲಲ್ಲಿ, ಅಂದರೆ ಸ್ವಲ್ಪ ಸ್ವಲ್ಪ ನೆನೆಸಿ ಇಟ್ಕೊಂಡಿದ್ದೆ. ಹುಳಿ ಜಾಸ್ತಿ ಬಿಟ್ಟರೆ ರಸಮು ಹುಳಿ ಹುಳಿ ಆಗಿರುತ್ತೆ, ಸೂರಿ ತಿನ್ನಲ್ಲ. ಹಾಗಾಗಿ ನಾನು ಸ್ವಲ್ಪ ಹುಳಿನ ಬಿಟ್ಕೊತೀನಿ. ಮತ್ತು ನೋಡಿ, ಒಂದು ಬಾಕ್ಸ್ ತುಂಬ ಮೆಣಸು ಜೀರಿಗೆ ಎರಡೂ ಗ್ರೈಂಡ್ ಮಾಡಿಬಿಟ್ಟು ಇಟ್ಕೊಂಡಿದ್ದೆ. ಆಲ್ಮೋಸ್ಟ್ ಎಲ್ಲ ಖಾಲಿ ಆಗಿಬಿಟ್ಟಿದೆ. ಇವಾಗ ಇದಕ್ಕೆ ಒಂದು ಸ್ಪೂನ್ ಆಗೋಷ್ಟು ಮೆಣಸು ಜೀರಿಗೆನ ಪೌಡರ್ನ ಹಾಕ್ಕೊತಾ ಇದ್ದೀನಿ. ಈ ಪೌಡ್ರು ಹಾಕ್ಕೊಂಡು ಒಂದು ಸಲ ಮಿಕ್ಸ್ ಮಾಡಿ ಇಟ್ಕೊಂಬಿಡೋಣ. ಇವಾಗ ಇನ್ನೊಂದು ಕಡೆ ತಪ್ಪಲಿನ ಕಾಯೋದಕ್ಕೆ ಅಂತ ಇಟ್ಟಿದ್ದೆ. ಆಲ್ಮೋಸ್ಟ್ ತಪ್ಪಲೆ ಎಲ್ಲ ಕಾಯ್ದಿದೆ. ಇವಾಗ ಸ್ವಲ್ಪ ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಕಾಯ್ದ ಮೇಲೆ ಒಂದು 1/4 ಸ್ಪೂನ್ ಆಗೋಷ್ಟು ಸಾಸಿವೆನ ಹಾಕ್ಕೊತಾ ಇದ್ದೀನಿ.
ಒಂದು ಬೆಳ್ಳುಳ್ಳಿ ಆಲ್ರೆಡಿ ಸುಲಿದಿಟ್ಕೊಂಡು ಸ್ವಲ್ಪ ಅದನ್ನು ಜಜ್ಜಿಬಿಟ್ಟು ಇವಾಗ ಹಾಕ್ಕೊತಾ ಇದ್ದೀನಿ. ನೀವು ಬೇಕಿದ್ದರೆ ಇದಕ್ಕೆ ಒಣಮೆಣ್ಸಿಕಾಯಿ ಹಾಕ್ಕೊಬೋದು, ಬ್ಯಾಡಗಿ ಮೆಣ್ಸಿಕಾಯಿ ಹಾಕ್ಕೊಬೋದು, ಎಲ್ಲನೂ ಕೂಡ ಹಾಕ್ಕೊಬೋದು. ಬಟ್ ನಾನಿಲ್ಲಿ ಜಾಸ್ತಿ ಬ್ಯಾಡಗಿ ಮೆಣ್ಸಿಕಾಯಿ, ಒಣಮೆಣ್ಸಿಕಾಯಿ ಎಲ್ಲ ಯೂಸ್ ಮಾಡಲ್ಲ, ಖಾರ ಜಾಸ್ತಿ ಆಗುತ್ತೆ ಅಂತ ಅಂದ್ಬಿಟ್ಟು ಸ್ವಲ್ಪ ಕರ್ಬೇವನ್ನ ಹಾಕ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು, ಒಂದು ಕಡ್ಡಿ ಕರ್ಬೇವು ಹಾಕ್ಕೊಂಡ್ರೆ ಸಾಕು. ಆಲ್ರೆಡಿ 3 ಕಡ್ಡಿ ಕರ್ಬೇವನ್ನ ಹಾಕಿದ್ನಲ್ವ, ಹಾಗಾಗಿ ಒಂದು ಕಡ್ಡಿ ಕರ್ಬೇವನ್ನ ಹಾಕ್ಕೊಂಡ್ರೆ ಸಾಕು.
ಇವಾಗ ಅದನ್ನು ಚೆನ್ನಾಗಿ ಫ್ರೈ ಎಲ್ಲ ಆದಮೇಲೆ ನಾವು ಬೇಳೆ ಮಸ್ತಿ ಇಟ್ಕೊಂಡಿರ್ತೀವಲ್ವ ರಸಮ್ಗೆ, ಆ ಬೇಳೆನ ಹಾಕ್ಕೊಂಬಿಟ್ಟು ಸ್ವಲ್ಪ ಸಪ್ರೇಟಾಗಿ ನೀರು ಎತ್ತಿಟ್ಕೊಂಡಿದ್ನಲ್ಲ ಅದನ್ನು ಕುಕ್ಕರ್ಗೆ ಹಾಕ್ಕೊಂಡು ಮಿಕ್ಸ್ ಮಾಡಿಬಿಟ್ಟು ಮತ್ತೆ ನೀರನ್ನ ತಪ್ಪಲೆಗೆ ಹಾಕ್ತಾಯಿದ್ದೀನಿ. ನೋಡಿ, ಇಷ್ಟು ಹಾಕ್ಬಿಟ್ಟು ನೀವು ಒಂದು ಸ್ಪೂನ್ ಆಗೋಷ್ಟು ಸಾಲ್ಟನ್ನು ಹಾಕ್ಕೊಳ್ಳಿ. ಅಂದರೆ ಅಳತೆಗೆ ತಕ್ಕಷ್ಟು ಸಾಲ್ಟನ್ನು ಹಾಕ್ಕೊಳ್ಳಿ. ನಾನು ಇಲ್ಲಿ 1.25 ಸ್ಪೂನಷ್ಟು ಅಳತೆಗೆ ತಕ್ಕಷ್ಟು ಸಾಲ್ಟನ್ನ ಹಾಕ್ಕೊಂಡಿದ್ದೆ. ಆಲ್ರೆಡಿ ರಸಮು ಕುದೀತಾ ಇದೆ, ಇನ್ನೊಂದು ಕಡೆ ಅನ್ನಕ್ಕೆ ಇಟ್ಟಿದ್ದೆ. ಇವಾಗ ರಸಮ್ ಆಲ್ಮೋಸ್ಟ್ ಆಗೋಯಿತು, ಅನ್ನನೂ ಕೂಡ ಆಗಿಬಿಟ್ರೆ ಅಡುಗೆ ರೆಡಿ ಆಗಿಬಿಡುತ್ತೆ. ಲಾಸ್ಟಲ್ಲಿ ಚೆನ್ನಾಗೆ ಮಳ್ತಾ ಇರುತ್ತಲ್ಲ ರಸಮು, ಆ ಟೈಮಲ್ಲಿ ಸ್ವಲ್ಪ ಕೊತ್ತಂಬರಿನ ಹಾಕ್ಕೊಂಡು ಕುದಿಸಿ ಇಟ್ಕೊಂಡ್ರೆ ಆಯಿತು, ರಸಮ್ ರೆಡಿ ಆಯಿತು. ಇನ್ನೊಂದು ಕಡೆ ಪಲ್ಯಕ್ಕೆ ರೆಡಿ ಮಾಡೋಣ ಅಂತ ಅಂದ್ಬಿಟ್ಟು ಕೋಸನ್ನ ಹಚ್ಚಿಟ್ಕೊತಾ ಇದ್ದೀನಿ. ಇವಾಗ ಅನ್ನ ರಸಮ್ ಮಾಡಿದ್ರೆ ಸೂರಿ ಪಲ್ಯ ಕೇಳೇ ಕೇಳ್ತಾರೆ ಮನೇಲಿ. ಯಾವಾಗ ಕೇಳ್ತಾರೆ ಅಂದರೆ ಒಂದು ಅರ್ಧ ಊಟ ಆಗಿರಬೇಕು ಆವಾಗ ಕೇಳ್ತಾರೆ, ನೆಂಚ್ಕೊಳ್ಳೋಕೆ ಏನು ಮಾಡಲಿಲ್ವಾ, ಪಲ್ಯ ಏನು ಮಾಡಲಿಲ್ವಾ ಅಂತ ಅಂದ್ಬಿಟ್ಟು. ಅದಕ್ಕೆ ಅವ್ರಿಗೋಸ್ಕರ ಪಲ್ಯನ ಮಾಡ್ತಾಯಿದ್ದೀನಿ. ಇವಾಗ ಅರ್ಧ ಕೋಸು ಹಾಕಿದ್ದೆ, ಅರ್ಧ ಕೋಸು ಎತ್ತಿಟ್ಟಿದ್ದೀನಿ. ಅರ್ಧ ಕೋಸು ಹಾಕಿದ್ರೆ ಸಾಕು, ಇದೇ ತುಂಬ ಜಾಸ್ತಿ ಆಗಿಬಿಡುತ್ತೆ, ಮಕ್ಕಳು ಕೂಡ ತಿನ್ನಲ್ಲ, ನಾನು ಸೂರಿಗೆ ಮಾತ್ರ ತಿನ್ನಬೇಕು. ಹಾಗಾಗಿ ಅರ್ಧ ಕೋಸು ಹಾಕಿದ್ದೆ. ಮತ್ತು ಒಂದು ಕಡೆ ಬಾಣಲಿನ ಇಟ್ಕೊಂಡು ಎಣ್ಣೆನ ಹಾಕ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಕಾಯಕ್ಕೆ ಇಟ್ಟಿದ್ದೆ, ಕಾಯ್ದಾದಮೇಲೆ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಒಂದು 1/4 ಸ್ಪೂನಷ್ಟು ಸಾಸಿವೆನ ಹಾಕ್ಕೊತಾ ಇದ್ದೀನಿ. ಇದು ಅಷ್ಟೇ ಕ್ವಿಕ್ಕಾಗೆ ಬೇಗನೆ ಮಾಡ್ಕೊಂಬಿಡ್ಬೋದು. ತುಂಬಾ ಇಷ್ಟಪಟ್ಟು ತಿನ್ನೋ ಪಲ್ಯ ಅಂದರೆ ಕೋಸು ಪಲ್ಯನೇ. ಇದಕ್ಕೆ ಜಾಸ್ತಿ ಕಡಲೆಬೇಳೆ ಉದ್ದಿನಬೇಳೆ ಹಾಕಿದ್ರೆ ತುಂಬಾ ಇಷ್ಟಪಟ್ಟು ತಿಂತಾರೆ ಸೂರಿ. ಈ ಪಲ್ಯ ಹೇಳ್ಕೊಟ್ಟಿದ್ದು ಸೂರಿನೇ, ಹಾಗಾಗಿ ಇದನ್ನು ಬೇಗ ಕಲ್ತ್ಕೊಂಡ್ಬಿಟ್ಟಿದ್ದೀನಿ. ಜಾಸ್ತಿ ಕಡಲೆಬೇಳೆ ಉದ್ದಿನಬೇಳೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗೇ ಸಿಗುತ್ತೆ, ಅಂದರೆ ಬಾಯಿಗೆ ಅಲ್ಲಲ್ಲಿ ಸಿಕ್ಕಿದಾಗ ತುಂಬ ಚೆನ್ನಾಗಿರುತ್ತೆ. ಒಂದೇ ಸಲಿಗೆ ಇವಾಗ ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊಂಡ್ಬಿಡ್ತೀನಿ. ಮತ್ತು ಇದು ಬೇರೆ ಬೇರೆ ಥರನೂ ಕೂಡ ಪಲ್ಯ ಮಾಡ್ತಾರೆ. ಅಂದರೆ ಬೇಳೆ ಹಾಕಿ ಕೋಸು ಹಾಕಿ ಒಂಥರ ಪಲ್ಯ ಮಾಡ್ತಾರೆ, ಮತ್ತು ಬೆರಿ ಕೋಸು ಹಾಕಿ ಪಲ್ಯ ಮಾಡ್ತಾರೆ, ಹೆಸ್ರು ಕಾಳು ಹಾಕಿ ಮಾಡ್ತಾರೆ, ಕಡಲೆಕಾಳು ಹಾಕಿ ಮಾಡ್ತಾರೆ. ಈ ಪಲ್ಯದಲ್ಲೇ ತುಂಬ ಡಿಫ್ರೆಂಟ್ಗಳು ಇರುತ್ತೆ, ಅಂದರೆ ಡಿಫ್ರೆಂಟಾಗಿ ಪಲ್ಯಗಳನ್ನ ಮಾಡ್ತಾರೆ. ಬಟ್ ಸೂರಿಗೆ ಈ ಥರ ಮಾಡಿದ್ರೇ ಇಷ್ಟ. ಬೇಳೆ ಎಲ್ಲ ಹಾಕ್ಬಿಟ್ಟು ಮಾಡಿದ್ರೆ ತಿನ್ನೋದೇ ಇಲ್ಲ. ನಾನು ಬೇಳೆ ಹಾಕ್ಬಿಟ್ಟು ಏನಾದರೂ ಕೋಸು ಪಲ್ಯ ಮಾಡಿದ್ರೆ ತಿನ್ನೋದಕ್ಕೆ ಹೋಗಲ್ಲ, ಹಾಗೇ ಇರುತ್ತೆ. ಈ ಥರ ಮಾಡಿದ್ರೆ ಸ್ವಲ್ಪ ನೆಂಚ್ಕೊಂಡಾದರೂ ತಿಂತಾರೆ. ಇವಾಗ ಪೂರ್ತಿ ಬ್ರೌನ್ ಕಲರ್ ಆಗಿದೆ. ಸ್ವಲ್ಪ ಅರಿಶಿನ ಹಾಕ್ಕೊಳ್ಳಿ, ಸಾಕು. ಸ್ವಲ್ಪ ಅರಿಶಿನ ಹಾಕ್ಕೊಂಡಾದಮೇಲೆ ಈ ಥರ ಫುಲ್ಲು ಫ್ರೈ ಮಾಡ್ಕೊಂಬಿಡ್ಬೇಕು. ಕೋಸನ್ನ ಸಪ್ರೇಟಾಗಿ ಬೇಯಿಸ್ಕೋಬೇಕು ಅನ್ನೋ ನೆಸೆಸಿಟಿ ಏನೂ ಇಲ್ಲ, ಹಾಗೆ ಹಾಕ್ಕೊಂಡು ಮಾಡಿದ್ರೆ ತುಂಬಾ ಸಾಫ್ಟ್ ಆಗುತ್ತೆ. ಕೆಲವೊಬ್ಬರು ಏನು ಮಾಡ್ತಾರೆ ಅಂದರೆ ಕೋಸು ಪಲ್ಯ ಮಾಡಬೇಕಾದ್ರೆ ಒಂದು ವಿಶಿಲು ಕೂಗಿಸೋಣ ಅಂತ ಅಂದ್ಬಿಟ್ಟು ಇಟ್ಬಿಟ್ಟು ಅದು ಒಂದು ವಿಶಿಲ್ ಕೂಗಿಸ್ಕೊಂಡು ಪಲ್ಯ ಮಾಡ್ತಾರೆ. ಅವಾಗ ಏನಾಗಿರುತ್ತೆ ಅಂದರೆ ಫುಲ್ಲು ಮೆತ್ತಗಾಗ್ಬಿಟ್ಟಿರುತ್ತೆ, ಆವಾಗ ಚೆನ್ನಾಗೇ ಬರಲ್ಲ ಪಲ್ಯ. ಹಾಗಾಗಿ ನೀವು ಈ ಥರ ಮಾಡಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ ಪಲ್ಯ. ಇವಾಗ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿದೆಲ್ಲ ಆಯಿತು. ಇದು ಒಂದು 5 ನಿಮಿಷ ಬೇಯೋದಕ್ಕೆ ಹಾಗೆ ಇಟ್ಬಿಡೋಣ.
ಇವಾಗ ನೋಡಿ ಚೆನ್ನಾಗಿ ಸಾಫ್ಟಾಗಿದೆ. ಇಷ್ಟು ಬೆಂದರೆ ಸಾಕು, ತುಂಬ ಜಾಸ್ತಿನೂ ಬೇಯಿಸೋದಕ್ಕೆ ಹೋಗಬೇಡಿ, ಒಂದು ನಾರ್ಮಲ್ ಸ್ಟೇಜಲ್ಲಿ ಬೇಯಿಸ್ಕೊಂಡ್ರೆ ಸಾಕು. ನೋಡಿ ನಾನು ತೋರಿಸ್ತಾ ಇದ್ದೀನಲ್ಲ, ಈ ಥರ ಇಷ್ಟಿದ್ರೆ ಸಾಕು. ಇವಾಗ ಇದು ಒಂದು ಕಪ್ಪಷ್ಟು, ಅಂದರೆ ಒಂದು ಚಿಕ್ಕ ಕಪ್ಪಷ್ಟು ಕಾಯಿನ ಹಾಕ್ಕೊತಾ ಇದ್ದೀನಿ. ಇದು ನಾನು ಆಲ್ರೆಡಿ ಗ್ರೈಂಡ್ ಮಾಡಿ ಫ್ರಿಜ್ಜಲ್ಲಿ ಎತ್ತಿಟ್ಟಿದ್ದೆ, ಹಾಗಾಗಿ ಗಟ್ಟಿ ಗಟ್ಟಿ ಥರ ಇದೆ. ಒಂದು ಕಪ್ಪಷ್ಟು ಕಾಯಿನ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿ ಹಾಕ್ಕೊತಾ ಇದ್ದೀನಿ. ಇಷ್ಟು ಹಾಕ್ಕೊಂಡು ಒಂದು ಸಲ ಮಿಕ್ಸ್ನ ಮಾಡ್ಕೊಳ್ಳಿ. ಕಾಯಿ ನೀವು ಎಷ್ಟು ಹಾಕ್ಕೊತೀರೋ ಅಷ್ಟು ಚೆನ್ನಾಗಿ ಪಲ್ಯ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಕಾಯಿ ನಾನು ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಒಂದು ಕಪ್ಪಷ್ಟು ಕಾಯಿನ ಹಾಕ್ಕೊಂಡು ನೀಟಾಗಿ ಒಂದು ಸಲ ಮಿಕ್ಸ್ ಮಾಡಿಬಿಟ್ಟು ಇದು ಒಂದು 5 ನಿಮಿಷ ಬೇಯೋದಕ್ಕೆ ಇಟ್ಬಿಟ್ರೆ ಪಲ್ಯ ರೆಡಿ ಆಗಿಬಿಡುತ್ತೆ.
ನೋಡಿದ್ರಲ್ಲ ಎಷ್ಟು ಬೇಗ ಪಲ್ಯ ರೆಡಿ ಆಗೋಯ್ತು ಅಂತ ಅಂದ್ಬಿಟ್ಟು. ಇದು 5 ನಿಮಿಷಕ್ಕೆ ಮಾಡ್ಕೊಂಬಿಡ್ಬೋದು. ಇವಾಗ ಹೊಟ್ಟೆ ಹಸಿತಾ ಇದೆ, ಎಲ್ಲರೂ ಕೂಡ ಊಟಕ್ಕೆ ಕುತ್ಕೊಂಡಿದ್ದೀವಿ. ನಾನು, ಸೂರಿ, ಮಿತು, ರೀತಿ, ರಿತ್ವಿಕು, ಲಾವಣ್ಯ ಎಲ್ಲರೂ ಕೂಡ ಊಟಕ್ಕೆ ಕುತ್ಕೊಂಡು ಇವಾಗ ಊಟನ ಮಾಡ್ತಾಯಿದ್ದೀವಿ. ಮಿತುಗೆ, ರೀತಿಗೆ ಮತ್ತು ರಿತ್ವಿಕುಗೆ 3 ಜನಕ್ಕೂ ಅನ್ನ ಮತ್ತು ಮೊಸರು ಹಾಕ್ಕೊಟ್ಟಿದ್ದೆ. ಅಂದರೆ ಅನ್ನ ಮೊಸರು ತಿಂತೀನಿ ಅಂತ ಅಂದರು, ಹಾಗಾಗಿ ಅವ್ರಿಗೆ ಅನ್ನ ಮೊಸರು ಹಾಕ್ಕೊಟ್ಬಿಟ್ಟು ನಮ್ಮ 3 ಜನಕ್ಕೆ ಪಲ್ಯ ಅನ್ನ ರಸಮ್ ಹಾಕ್ಕೊಂಡು ಊಟನ ಮಾಡ್ತಾಯಿದ್ದೀವಿ. ಟೈಮ್ ಆಲ್ರೆಡಿ 9:30 ಏನೋ ಆಗಿಬಿಟ್ಟಿತ್ತು. ಇವಾಗ ಊಟ ಮಾಡಿಬಿಟ್ಟು ಮಲಿಕೊಳ್ಳೋದು ಅಷ್ಟೇ. ಏಕೆಂದರೆ ಫುಲ್ಲು ಟಯರ್ಡಾಗಿರ್ತೀವಲ್ಲ, ಬೆಳಗ್ಗೆಯಿಂದ ಸಂಜೆವರೆಗೂ ಫುಲ್ ಟಯರ್ಡಾಗಿರ್ತೀವಿ. ಹಾಗಾಗಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಯಾರಾದರೂ ಹೊಸ್ದಾಗಿ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ. Thank you so much. Next ವೀಡಿಯೋದಲ್ಲಿ ಸಿಗ್ತೀನಿ. ಹೀಗೆ ವೀಡಿಯೋಗಳನ್ನ ಮಾಡ್ತಾ ಇರ್ತೀನಿ. Take care, bye.